ಉತ್ಥಾನ ಯೋಜನೆಯಡಿಯಲ್ಲಿ ಮೂಡುಬಿದಿರೆ ಪುರಸಭೆ, ಬಜ್ಪೆ ಬಜ್ಪೆ ಪಟ್ಟಣ ಪಂಚಾಯತ್, ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ ಮತ್ತು ಮುಲ್ಕಿ ನಗರ ಪಂಚಾಯತ್ ಒಳಗೊಂಡಂತೆ ಪಕ್ಕಾ ಮನೆಗಳ ರಿಪೇರಿ, ವಿದ್ಯಾರ್ಥಿ ವೇತನ ಮತ್ತು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಹಾಗೂ ವೈದ್ಯಕೀಯ ಚಿಕಿತ್ಸೆಗೆ ಅನುದಾನದ ಆಶೆ ಆದೇಶ ಪತ್ರ ನೀಡಲಾಗಿದ್ದರೂ ಸಹ ಇದುವರೆಗೂ ಫಲಾನು ಫಲಾನುಭವಿಗಳಿಗೆ ಅನುದಾನ ದೊರೆಯದ ಬಗ್ಗೆ ಮಾನ್ಯ ನಗರ ನಾನು ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರ ಗಮನ ಸೆಳೆಯುತ್ತಾ ಇದ್ದೇನೆ.
ಓಕೆ, ಮಂತ್ರಿಗಳು.
ಮಾನ್ಯ ಸಭಾಧ್ಯಕ್ಷರೇ, ಏನು ಶ್ರೀ ಉಮಾನಾಥ್ ಕೋಟ್ಯಾನ್ರವರು ಇಲ್ಲಿ ಗಮನ ಸೆಳೆದಿದ್ದಾರೆ, ಈ ವಿಷಯದ ಬಗ್ಗೆ ಉತ್ತರ ಕೊಟ್ಟಿದ್ದೇವೆ. ಅದರಲ್ಲಿ ಈ ವರ್ಷ ಏನು ನಮಗೆ ಹಣ ಪಾವತಿಯಾಗಿದೆ, ಅದರ ಪಾವತಿಗೆ ಸಲ್ಲಿಸಿರುವ ಮೊತ್ತ ಎಂಬತ್ತೆಂಟು ಲಕ್ಷ ಇದೆ ಈ ನಾಲ್ಕು ಪಂಚಾಯಿತಿಗಳಲ್ಲಿ ಮತ್ತು ಪುರಸಭೆ. ಅದರಲ್ಲಿ ಫಲಾನುಭವಿಗಳಿಗೆ ಪಾವ ಪಾವತಿಸಿರುವ ಮೊತ್ತ ಮೂವತ್ತೆಂಟು ಲಕ್ಷ, ಬಾಕಿ ಇರ್ತಕ್ಕಂಥದ್ದು ನಲವತ್ತೊಂಬತ್ತು ಲಕ್ಷ ಬಾಕಿ ಇದೆ.
ಓಕೆ,
ಅದನ್ನು ಬಿಡುಗಡೆ ಸದ್ಯದಲ್ಲೇ ಮಾಡ್ತೀವಿ ಅಂತಾನೆ ಉತ್ತರದಲ್ಲಿ ಕೊಟ್ಟಿದ್ದೀವಿ. ಆದಷ್ಟು ಬೇಗ ಅದನ್ನು ಬಿಡುಗಡೆ ಮಾಡಿ ಆ ಫಲಾನುಭವಿಗಳು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತ ಮೂರು ಮೊದಲಿಗೆ ಇದು ಆದೇಶ ಪತ್ರ ನಾವು ಪ್ರತಿಯೊಬ್ಬರಿಗೆ ಕೊಟ್ಟಿದ್ದೇವೆ. ಪಕ್ಕಾ ಮನೆ ರಿಪೇರಿ, ವಿದ್ಯಾರ್ಥಿ ವೇತನಕ್ಕೆ ನಿಮಗೆ ಗೊತ್ತಿದೆ, ನಿಮ್ಮಲ್ಲೂ ಪಟ್ಟಣ ಪಂಚಾಯತ್ ಇದೆ.
ಗೊತ್ತಾಯ್ತು.
ಮನ್ ಸಮ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ನಾನೊಂದು ಪ್ರತಿ ಸಲ ಹೋಗಿ ಕೇಳಿದೆ, ಅವರಿಗೆ ಅದರ ಮಾಹಿತಿಯೇ ಇಲ್ಲ. ತಾಪತ್ರ ಏನಾಗಿದೆ ಅಂತ ಕೇಳಿದ್ರೆ, ನಾವು ಆದೇಶ ಪತ್ರ ಕೊಟ್ಟಿದ್ದೇವೆ, ನಿಮ್ಮ ಅಕೌಂಟಿಗೆ ಬೀಳ್ತದೆ ಅಂತ ಹೇಳಿದ್ದೇವೆ ಚುನಾವಣೆಯ ಸಂದರ್ಭದ ಮುಂದೆ. ಈಗ ಪ್ರತಿಯೊಬ್ಬರು ನಮಗೆ ಬಾಯಿಗೆ ಬಂದಂತೆ ನಮಗೆ ಬೇರೆ ಬೇರೆ ರೀತಿಯ ಶಬ್ದಗಳಿಂದ ನಮ್ಮನ್ನು ಜೋರು ಮಾಡ್ತೀನಿ, ಮೋಸ ಮಾಡಿದ್ದೀರಿ ನಮಗೆ ಅಂತ. ಪಾಪ ಕೆಲವರು ಮನೆ ರಿಪೇರಿ ಮಾಡಿದ್ದಾರೆ, ಸಣ್ಣ ಸಣ್ಣ ಕಾಂಟ್ರಾಕ್ಟ್ಗಳಿಗೆ ಕೊಟ್ಟು ಅವರಿಗೆ ದುಡ್ಡು ಕೊಡ್ಲಿಕ್ಕಿಲ್ಲ. ಇನ್ನು ಕೆಲವರು ಬೇರೆ ಬೇರೆ ರೀತಿಯ ವಿದ್ಯಾರ್ಥಿ ವೇತನ ಅದಿದೆ. ಈಗ ಎರಡೂವರೆ ಮೂರು ವರ್ಷ ಆಗ್ತಾ ಬಂತು.
ಏನಂತೆ?
ಇಷ್ಟು ಸಣ್ಣ ಅಮೌಂಟ್ ಅನ್ನು ಅವರ ಅಕೌಂಟಿಗೆ ಹಾಕಿಬಿಟ್ರೆ ನಮ್ಮನ್ನು ಮರ್ಯಾದೆ ಉಳಿತದೆ. ಹಾಗಾಗಿ ಇದು ಮೊನ್ನೆ ಮಂತ್ರಿಗಳು ಇಲ್ಲ, ತಾವು ಇವತ್ತು ಉತ್ತರ ಕೊಡ್ತಾ ಇದ್ದೀರಿ, ಇದು ಬರೀ ಸೀರಿಯಸ್ ಮ್ಯಾಟರ್. ಮೂರು ವರ್ಷ ಆಯ್ತು, ನಿಮ್ಮ ಅಕೌಂಟಿಗೆ ಬೀಳ್ತದೆ ಅಂತ ಹೇಳಿಕೊಂಡು ಆದೇಶ ಪತ್ರ ನಾವು ಕೊಟ್ಟಾಗಿದೆ. ಅವ್ರು ಹೇಳ್ತಾರೆ ನೀವು ನಮಗೆ ಮೋಸ ಮಾಡಿದ್ದು, ಡೂಪ್ಲಿಕೇಟ್ ಕೊಟ್ಟು ಅಲ್ಲ ಆಯ್ತು ಅಂತ ಹೇಳಿದ್ರೆ ಒಂದು ಕೂತು ಸೀರಿಯಸ್ ಮ್ಯಾಟರ್ ಇದು.
ಓಕೆ, ಆಯ್ತು. ಅಲ್ಲಲ್ಲ, ಗೊತ್ತಾಯ್ತು ಗೊತ್ತಾ, ನೀವು ಹೇಳಿದ್ದೀರಿ, ಅವ್ರು ಹೇಳಿ ಕೊಡ್ತಾರೆ, ಉತ್ತರ ಕೊಡ್ತಾರೆ.
ಅದು ಇದಕ್ಕೆ ಯಾವಾಗ ಪರಿಹಾರ ಸಿಗ್ತದೆ?
ಈಗ ಇದು ಜನ್ವೆ ಇದು ಜೆನ್ವಿನ್ ವಿಚಾರ.
ಉತ್ತರ ಕೊಟ್ಟರೆ ಪ್ರಯೋಜನ ಇಲ್ಲ, ಒಂದ ಕೊಡ್ತದೆ ಒಂದ ಇಲ್ಲ.
ಹೌದೌದು ಮಾನ್ಯ ಸಭಾಧ್ಯಕ್ಷರೇ,
ಈಗ ನಾನು
ಅಲ್ಲ ಸರ್,
ಎಲ್ಲ ಅನುಮೋದನೆ
ನಮ್ಮಲ್ಲಿತ್ತು
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಕಾಟಾಚಾರಕ್ಕೆ ನನಗೆ ಉತ್ತರ ಬೇಡ, ಒಂದ ಕೊಡ್ತದೆ ಒಂದ ಇಲ್ಲ, ಇದು ಫೈನಲ್ ಆಗ್ಬೇಕು.
ಆಗಿರುವಂಥದ್ದು ವಿತ್ ಮತ್ತು ಇಲ್ಲ, ಕೊಡ್ಲೇಬೇಕಾಗ್ತದೆ, ಕೊಡೋದಿಲ್ಲ ಅಂತ
ನೋಡಿ, ನಿಮ್ಮ ಸರ್ಕಾರ
ಎಷ್ಟು ವರ್ಷ ಬೇಕು ಅದ್ ಮಾನ್ಯ ಮಂತ್ರಿ?
ಹೇಳಕ್ಕಾಗೋದಿಲ್ಲ, ಕೊಡ್ಲೇಬೇಕಾಗ್ತದೆ.
ಸರ್ಕಾರದ ದುಡ್ಡು ಬ್ಯಾಂಕಲ್ಲಿ ಇಟ್ಟಾಗೆ ಅದು ಇವತ್ತು ನಾಳೆ ಬರ್ತದೆ. ಈಗ ವಿಷಯ ಕೇಳಿ, ನಾನು ಹೇಳಿ ಕೇಳಿ, ಈಗ ನಾವೇನ್ ಮಾಡಿದೇವೆ ಅಂತ ಹೇಳಿದ್ರೆ, ಇದು ಬರುವ ತನಕ ಆದೇಶ ಪತ್ರ ಕೊಡ್ಲಿ, ಇನ್ನೂ ಕೂಡ ಕೊಡ್ಲಿಲ್ಲ.
ಬ್ಯಾಂಕಲ್ಲಿ ಇಟ್ಟದ್ದು ಪಾಪದ ಪಾಪದವರ ಹೊಟ್ಟೆ ತುಂಬುವುದಿಲ್ಲಲ್ಲ.
ಅದನ್ನು ಪಟ್ಟಿ ಮಾಡಿ ಇಟ್ಟಿದ್ದೇವೆ. ನೀವು ಅರ್ಜೆಂಟ್ ಕೊಟ್ಟ ಮುಂಚೆ ಕೊಟ್ಟಿದ್ದೀರಿ.
ಅರ್ಜೆಂಟ್ ಕೊಟ್ಟದಲ್ಲ, ಬಂದದ್ದನ್ನು ಕೊಟ್ಟದ್ದು, ಎಳೆದುಕೊಂಡು ಕೊಟ್ಟದ್ದಲ್ಲ, ಡಿ ಸಿ ಅವರು ಕಳಿಸಿಕೊಟ್ಟದ್ದನ್ನು ಕೊಟ್ಟಿದ್ದೇವೆ.
ಅಲ್ಲ, ಆದೇಶ ಪತ್ರ ನಾನು ದುಡ್ಡು ಬರದೆ ನಾವು ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಈಗ ಆದಷ್ಟು ಬೇಗ ಅವರು ಇಡೀ ರಾಜ್ಯದ ಬರಬೇಕು, ಬರ್ಲಿ ಅದನ್ನು.
ಆದಷ್ಟು ಬೇಗ ಅದನ್ನು ಬಿಡುಗಡೆ ಮಾಡೋದಕ್ಕೆ ನಾವು ಅದರ ಬಗ್ಗೆ ಕ್ರಮ ತಗೊಳ್ತಾ
ಅದು ರಾಜ್ಯದ ಪ್ರಶ್ನೆ ಈಗ.
ಮಾನ್ಯ ನೀವು ತಾವು ತಾವು ನಮ್ಮ ಜಿಲ್ಲೆ
ಇದ್ದೀವಿ. ಈ ವೈಯಕ್ತಿಕ ಏನು ಕೊಡಬೇಕಾಗಿರ್ತಕ್ಕಂಥದ್ದಿದೆ ಫಲಾನುಭವಿಗಳಿಗೆ, ಅದನ್ನು ಬಿಡುಗಡೆ ಮಾಡೋದಕ್ಕೆ ಸದ್ಯದಲ್ಲೇ ಕ್ರಮ ತಗೊಳ್ತಾ ಇದ್ದೀವಿ. ಅದನ್ನು ಆದಷ್ಟು ಬೇಗ ಅದನ್ನು ಬಿಡುಗಡೆ ಮಾಡೋದಕ್ಕೆ ನಾವು ನಾನು ಜಿಲ್ಲಾ
ತಾವು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳ ಆಗಿದ್ದೀರಿ,
ಓಕೆ,
ಉಸ್ತುವಾರಿ ಸಚಿವರಾಗಿರೋದ್ರಿಂದ ನಾನೇ ಇದ್ರ ಬಗ್ಗೆ ನಾನು ಕೂಡ ಇದ್ರ ಬಗ್ಗೆ ಜಿಲ್ಲಾ
ಆದ್ದರಿಂದ ನಿಮಗೂ ಅಲ್ಲ, ನಿಮಗೂ ಜವಾಬ್ದಾರಿ ಇದೆ, ದಯವಿಟ್ಟು ಇದನ್ನೊಂದು ಮಾತಾಡಿ ತೆಗೆಸಿಕೊಡಿ.
ನಮ್ದಿದೆ
ಉಸ್ತುವಾರಿ ಸಚಿವನಾಗಿರೋದ್ರಿಂದ ಇದಕ್ಕೆ ಹೆಚ್ಚು ಗಮನ ಕೊಟ್ಟು ನಾನು ಸಚಿವರ ಜೊತೆ ಮಾತನಾಡ್ತೀನಿ.
ಸಚಿವರೇ, ನಮ್ದು ಕೂಡ ಇದೆ ಅದೆಲ್ಲ ಸೇರಿಸಿ.
ಅದೇ ತಮ್ಮದು ಕೂಡ ಸೇರಿಸಿ ಎಲ್ಲ ತಾಲೂಕುಗಳು ಕೂಡ ಸೇರ್ಸೋಣ.
ಅಲ್ಲ, ಅವರದ್ದು ಬೇಕಾದ್ರೆ ಬಿಟ್ಟು ಬಿಡಿ, ಅವ್ರದ್ದು ತೊಂದರೆ ಇಲ್ಲ, ಕೊಡ್ಲಿಲ್ಲ ಅಂತೆ ಆದೇಶ ಪತ್ರ, ನಮ್ಮ ಕೊಟ್ಟವರದ್ದು ಕೊಡಿ.
ಬಿ ಸುರೇಶ್ ಗೌಡ್ರು.
ಸನ್ಮಾನ್ಯ ಸಭಾಧ್ಯಕ್ಷರೇ.